ಕಾಳುಮೆಣಸನ್ನು ಸಿಮೆಂಟಿನ ಕಂಬ, ಕಲ್ಲಿನ ಕಂಬ ಅಥವಾ ಬೇರೆ ಬೇರೆ ಮೆಥಡಲ್ಲಿ ಲಕ್ಷಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಕಾಳುಮೆಣಸನ್ನು ಬೆಳೀಲಿಕ್ಕೆ ಎಷ್ಟೋ ಕೃಷಿಕರು ಮುಂದಾಗ್ತಿದ್ದಾರೆ. ಕನಿಷ್ಠ ಎರಡೂವರೆ ಇಂಚಿಯ ಸುತ್ತಳತೆ ಇದೆ. ಹಾಗಾಗಿ ಈ ಸಸಿಯನ್ನು ನೆಟ್ಟು ನಾವು ಆರು ತಿಂಗಳಿಗೆ ಆರು ಅಡಿ ಕನಿಷ್ಠ ಎತ್ತರನೂ ಬರುತ್ತೆ, ದಪ್ಪನೂ ಬರುತ್ತೆ. ಈ ಸಂದರ್ಭದಲ್ಲಿ ಇದಕ್ಕೆ ನಾವು ಇದರ ದಂಟೆಗಳನ್ನು ಕೂಡ ಕತ್ತರಿಸಿ ಸರಿಯಾದ ಸಂದರ್ಭದಲ್ಲಿ ಕಾಳುಮೆಣಸು ಸಸಿಯನ್ನು ನಾವು ನಾಟಿ ಮಾಡಬೇಕು. ಗೆಲ್ಲುಗಳು ಬರಲ್ಲ, ರೆಂಬೆ ಕೊಂಬೆ ಯಾವುದು ಬರಲ್ಲ, ಎಲೆಗಳು ಮಾತ್ರ ಬರುವಂಥದ್ದು. ಮತ್ತು ತುಂಬ ವೇಗವಾಗಿ ಐದಾರು ತಿಂಗಳಲ್ಲಿ ತುಂಬ ವೇಗವಾಗಿ ಬೆಳೆಯುತ್ತೆ. ಭವಿಷ್ಯದಲ್ಲಿ ಮರವನ್ನು ಕೂಡ ನಾವು ಕಟ್ ಮಾಡಿ ಮಾರಾಟ ಮಾಡ್ತೀವಿ ಅಂದರೆ ಇದಕ್ಕೂ ಕೂಡ ತುಂಬ ಬೇಡಿಕೆ ಇರುವಂಥದ್ದು ಕೂಡ ಇದೆ. ಆ ಸಸಿಗಳನ್ನು ನಾಟಿ ಮಾಡಿರುವುದನ್ನು ನೋಡಿರ್ಬೋದು. ತುಂಬ ಉತ್ತಮ ರೀತಿಯಲ್ಲಿ ಸೈಮೌಡ್ ಗಿಡ ಬೆಳವಣಿಗೆ ಆಗಿದೆ. ಅದರ ಒಟ್ಟಿಗೆ ಪ್ರಮುಖವಾಗಿ ಉಪಬೆಲೆಯಾಗಿ ಕಾಫಿಯನ್ನು ಕೂಡ ಬೆಳೆಯಲಾಗಿದೆ. ಅಂದರೆ ಇಲ್ಲಿ ಗಮನಿಸಿ, ಕಾಫಿಯನ್ನು ಕೂಡ ತುಂಬ ಉತ್ತಮ ರೀತಿಯಲ್ಲಿ ಕಾಫಿ ಕೂಡ ಬೆಳವಣಿಗೆ ಆಗಿದೆ.